1000 ವರ್ಷಗಳ ಹಿಂದೆಯೇ ನಿರ್ಮಿಸಿರುವ ಬೃಹತ್ ಈಶ್ವರ ದೇವಾಲಯ ಬೃಹದೇಶ್ವರ ದೇವಾಲಯ. ಈ ದೇವಾಲಯವನ್ನ ನಿರ್ಮಿಸಿರುವ ಬಗ್ಗೆ ಎಲ್ಲರಿಗೂ ಆಶ್ಚರ್ಯವಾಗುತ್ತೆ ಮತ್ತು ಅದಕ್ಕೆ ಬಳಸಿರುವ ತಂತ್ರಜ್ಞಾನದ ಬಗ್ಗೆ ಹೆಮ್ಮೆಯೂ ಮೂಡುತ್ತದೆ. ಈ ಕಥೆಯನ್ನ ನೀವೇ ನೋಡಿ.
1000 ವರ್ಷಗಳ ಹಿಂದೆ ನಿರ್ಮಿಸಿದ ದೇವಾಲಯ. ಇತಿಹಾಸದ ದಾಖಲೆಗಳ ಪ್ರಕಾರ ಸುಮಾರು 6 ಭೂಕಂಪಗಳು ಆ ಪ್ರದೇಶದಲ್ಲೇ ನಡೆದಿವೆ. ಆದರೂ ಆ ಬೃಹತ್ ದೇವಾಲಯದ ಒಂದು ಕಲ್ಲು ಕೂಡ ಅತಿಥ ಅಲಗಿಲ್ಲ. ಹೌದು ಸ್ನೇಹಿತರೆ, ಅದೇ ತಮಿಳುನಾಡಿನ ತಂಜಾವೂರಿನ ಬೃಹದೇಶ್ವರ ದೇವಾಲಯ. ಚೋಳರ ಅತ್ಯಂತ ಪರಾಕ್ರಮಶಾಲಿ ದೊರೆ ರಾಜರಾಜ ಚೋಳ ಶಿವನಿಗಾಗಿ ನಿರ್ಮಿಸಿದ ಬೃಹದೇಶ್ವರ ದೇವಾಲಯ. ಆ ರಾಜ ಹಲವಾರು ಚಿಕ್ಕ ದೇವಾಲಯಗಳನ್ನ ನಿರ್ಮಿಸಿದ್ದು, ಆದರೆ ಅವನಿಗೆ ಒಂದು ಬೃಹತ್ ದೇವಾಲಯವನ್ನು ಕಟ್ಟಿಸಬೇಕೆಂಬ ಹಂಬಲವಾಯಿತು. ಅದಕ್ಕಾಗಿ ತಮಿಳುನಾಡಿನ ತಂಜಾವೂರಿನ ಒಂದು ಎತ್ತರದ ಪ್ರದೇಶದಲ್ಲಿ ಒಂದು ದೇವಾಲಯವನ್ನು ನಿರ್ಮಿಸಲು ಪ್ರಾರಂಭಿಸಿದ. ಆ ದೇವಾಲಯದ ನಿರ್ಮಾಣಕ್ಕಾಗಿ ಅವನು ತರಿಸಿದ ಗ್ರಾನೈಟ್ ಶಿಲೆ ಸುಮಾರು 1,30,000 ಟನ್ಗಳಷ್ಟು. ದೇವಾಲಯದ ನಿರ್ಮಾಣ ಕಾರ್ಯ ಭರದಿಂದ ಸಾಗುತ್ತಾ ಇತ್ತು. ಬೃಹತ್ ದೇವಾಲಯ, ಸುಮಾರು 40ಕ್ಕೂ ಹೆಚ್ಚಿನ ಬೃಹತ್ ಗಾತ್ರದ ಸ್ತಂಭಗಳು, ಒಂದೇ ಶಿಲೆಯಲ್ಲಿ ಕೆತ್ತಿದ ವಿಶ್ವದ ಅತಿ ದೊಡ್ಡದಾದ ನಂದಿ ವಿಗ್ರಹ, ಅತ್ಯಂತ ಆಕರ್ಷಕವಾಗಿ ಕೆತ್ತಿರುವ ದೇವಾಲಯದ ಒಳಭಾಗದಲ್ಲಿನ ನವರಂಗ, ಸುಖನಾಸಿ, ಗರ್ಭಗೃಹ, ಹೊರಗೋಡೆಗಳ ಮೇಲೆ ಅತ್ಯಂತ ನಯನ ಮನೋಹರವಾಗಿ ಕೆತ್ತಿದ ಕೆತ್ತನೆಗಳು ಎಲ್ಲಕ್ಕೂ ಕಳಸವಿಟ್ಟಂತೆ ಮುಂಭಾಗದ ಗೋಪುರದ ಮೇಲೆ ಸುಮಾರು 80 ಟನ್ ತೂಕದ ಒಂದೇ ಶಿಲೆಯಲ್ಲಿನ ವಿಮಾನ ಗೋಪುರ. ಯಾವುದೇ ಲಿಫ್ಟ್ ಸೌಲಭ್ಯವಿಲ್ಲದ, ಆಧುನಿಕ ಸಲಕರಣೆಗಳಿಲ್ಲದ ಆ ಸಮಯದಲ್ಲಿ 80 ಟನ್ ಗಾತ್ರದಷ್ಟು ಬೃಹತ್ ಕಲ್ಲನ್ನು ಅಷ್ಟು ಮೇಲೆ ಹೇಗೆ ಸಾಗಿಸಲಾಯಿತು? ಇದು ಉತ್ತರವಿಲ್ಲದ ಪ್ರಶ್ನೆ. ಸುರಂಗ ಮಾರ್ಗಗಳು, ದೇವಾಲಯವನ್ನು ಕಟ್ಟಿಸಿದಂಥ ವಿವರಣೆ, ಕಟ್ಟಿಸಿದವರ ವಿವರಣೆ ಎಲ್ಲವೂ ಈ ದೇವಾಲಯದಲ್ಲಿವೆ. ಇದಕ್ಕಿಂತ ದೊಡ್ಡ ವಿಸ್ಮಯ ಇನ್ನೊಂದು ಬೇಕೇ ವೀಕ್ಷಕರೇ?
ನೋಡಿದ್ರಲ್ಲ ವೀಕ್ಷಕರೇ, ಅದ್ಭುತಗಳನ್ನ ಹುಡುಕೊಂಡು ಹೊರ ಜಗತ್ತಿಗೆ ಹೋಗುವ ನಾವು ನಮ್ಮಲ್ಲಿಯೇ ಇರುವ ವಿಸ್ಮಯಗಳನ್ನ ನೋಡೂ ಇರಲ್ಲ, ಅದ್ರ ಬಗ್ಗೆ ತಿಳ್ಕೊಂಡು ಇರಲ್ಲ. ಇಂತಹ ಅದ್ಭುತಗಳನ್ನ ಪ್ರತಿ ವಾರ ನಿಮ್ಮ ಮುಂದೆ ಇಡುವ ಕಾರ್ಯಕ್ರಮ ಇದೋ ವಿಸ್ಮಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VVC TV.